ಆಯ್ತು, ಗಾಡಿಲಿದ್ರ ಸ್ವಲ್ಪ ಪಂಕ್ಚರ್ ಆಗೈತದ. ಟೋಟಲ್ ಎಲ್ರ ನಮ್ಮ ಟಿ ಟಿಗೆ ಇಲ್ಲದ್ರ ಇಪ್ಪತ್ತೆಂಟು ಸಾವಿರ ರೂಪಾಯಿ ಫೈನ್ ಬಿತ್ತು. ಈಗ ಇಲ್ದ್ರ ಟೈಮ್ ಏಳು ಗಂಟೆ ಐತ್ರಿ. ಈಗ ಇಲ್ದ್ರ ನಮ್ದು ಆರ್ ಟಿ ಆಫೀಸರ್ ಇಲ್ದ್ರ ಗಾಡಿ ಬಿಟ್ರಿ. ಇಪ್ಪತ್ತ್ಮೂರು ಸಾವಿರದ ಎರಡು ನೂರ ಎಂಬತ್ತೈದು ರೂಪಾಯಿ ಇದಾರೆ ರೀ. ಜೈ ಶ್ರೀರಾಮ್ ಎಲ್ಲರಿಗೂ. ಇವತ್ತಿಲ್ದ್ರ ಕೇದಾರ್ನಾಥ್ ಟೂರ್ದ ಡೇ ತ್ರೀ ಐತ್ರಿ. ಈಗಿಲ್ದ್ರ ನಾವು ಗ್ವಾಲಿಯರ್ದಾಗ ಇದಾವು. ಈಗ ಆಗ್ರಾಗ ಹೊಂಟಿದ್ವಿ ರೀ. ಆಗ್ರಾ ಮತ್ತು ಇವತ್ತಿನ ಇವತ್ತೇನೇನು ನೋಡೋರು ಅಂದ್ರೆ ರೀ, ಆಗ್ರಾ ರೀ, ಕೃಷ್ಣ ಜನ್ಮಭೂಮಿ ಮತ್ತೆಲ್ಲ ಮಥುರಾ ನೋಡಿದ್ರಿ, ಪ್ರೇಮ್ ಮಂದಿರ, ರಾಧಾಕೃಷ್ಣ ಪ್ರೇಮ್ ಮಂದಿರ ನೋಡಿದ್ವಿ. ಇಲ್ಲ ಗಾಡಿಗೆ ಎಣ್ಣೆ ಹಾಕೋತಿದ್ರಿ, ಅವಾಗ ನಮ್ಗೆ ಗೊತ್ತಾಯ್ತು ಗಾಡಿಲಿದ್ರ ಸ್ವಲ್ಪ ಪಂಕ್ಚರ್ ಆಗೈತದ. ಅದಕ್ಕೆ ಇಲ್ದ್ರ ಎಲ್ಲ ಗಾಡಿ ಪಂಕ್ಚರ್ ಎಲ್ಲ ತಗೋತ್ರಿ. ಏನಿಲ್ದ್ರ ನೋಡಿಲ್ಲ ಅಕ್ಕಗಳೆಲ್ಲ ಇಲ್ಲೆಲ್ಲ ಇದಾರೆ ಪ್ಯಾಸೆಂಜರ್ಗಳೆಲ್ಲ.
ನಮ್ಮ ಅಕ್ಕ ಇದಾರೆ ನೋಡ್ರಿ, ನಮ್ಮ ಅಕ್ಕ ಇವ್ರೇ,
ಇವರೆಲ್ಲ ಪಿ ಎಮ್ ಎ ಅವ್ರ ನೆಕ್ಸ್ಟ್ ರೀ. ಅದಕ್ಕೆಲ್ಲ ಕ್ಯಾಂಡಿಡೇಟ್ ಇದಾರ ನೋಡ್ಕೊರಿ, ಈಗ ನೋಡ್ಕೊರಿ, ಮುಂದೆ ಸಿಗೋಲ್ಲ ಅಕ್ಕ.
ನಮ್ಮ ಅಕ್ಕ ಡೆಲ್ಲಿ ಎಂ ಪಿ,
ಅಕ್ಕ ಈಗ ಒಂದು ಹ್ಯಾಂಡ್ ಸೆಕೆಂಡ್ ಕೊಡು, ಮತ್ತೆ ಮುಂದೆ ಸಿಗೋಲ್ಲ.
ನಮ್ ಡೆಲ್ಲಿ ಎಂ ಪಿ ಮುಂದೆ ಸಿಗಲ್ಲ ಅಕ್ಕ, ಡೆಲ್ಲಿ ಎಂ ಪಿ.
ಹಾಂ, ಇಲ್ಲ ನೋಡಲ್ಲ ಎಣ್ಣೆ ಹಾಕೋತ್ರಿ ಈಗ ಫುಲ್ಲ ಕೆಳಗಾರ ಬಿತ್ತು. ಬಿಸಿಲು ಹೆಂಗೈತಿ ಅಂದ್ರೆ ರೀ, ಹೆವಿ ಹೆವಿ ಬಿಸಿಲು. ಇಲ್ಲಿನ ಜನ ಜೀವನ ಯಾವ ಥರ ಮಾಡ್ತಾರೆ ಆಮೇಲೆ. ಇಲ್ಲ ಅನ್ನ ನೋಡಲ್ಲ ಪೂರಾ ಸಾಕೈತಿ. ಬ್ರೋ
ನೋಡ್ರಿ
ಓ ಅಲ್ಲ, ಗಿಡನೇ ನಾಡ್ದು ಬಿಡ್ತು ನೋಡಲ್ಲ, ಗಿಡ ನಾಡ್ದು ನೋಡೋಣ, ಗಿಡ ಗಿಡ ನಾಡ್.
ಫ್ರೆಂಡ್ಸ್, ಇವರು ಮುಂದೆ ಸೌದಿಗೆ ಹೊಂಟಿದ್ದಾರೆ, ಅವ್ರ ಜೊತೆ ನಾವು ಜಾಯಿನ್ ಆಗ್ತಾ ಇದೀವಿ ಫ್ರೆಂಡ್ಸ್.
ಖರ್ಚೀಫ್ ಹಸಿ ಮಾಡ್ಕೊಂಡು ತಲೆ ಮ್ಯಾಗ ಈಗ ಮೂರನೇ ಸಲ ಇಟ್ಕೊಂಡಿನಿ, ಮೂರ್ ಸಲಿನೂ ಹಾರ್ಯದ.
ಅಣ್ಣ ಸಲಾಮ್ ಅಲೈಕುಮ್.
ವಾಲೇಕುಮ್ ಅಸ್ಸಲಾಂ.
ಅಲೈಕುಮ್ ಸಲಾಮ್ ಅಲೈಕುಮ್ ಭಯ್ಯ, ಕहाँ चला है आपको?
ಬ್ರೋ ಏನ್ ಮಾಡ್ತೀರಿ
ये क्या झंडा लेके फिरा इधर?
ಏನ್ ಮಾಡ್ತೀರಿ?
ये
ನಾವು ವಿಡಿಯೋ ಮಾಡಕಂತ ಬಂದಿವ್ರಿ, ಬಟನ್ ಎಲ್ಲ ಮನೆ ಬಿಟ್ಟು ಬಂದಿದ್ದೀರಿ ನೀವು.
ಎಲ್ಲಿ ಉಲ್ಪಾಟಿ ಹಿಡಿಯೋ.
ಈಗಲ್ದ್ರ ಅಲ್ಲಿ ನಮ್ದು ಗಾಡಿ ಪಂಕ್ಚರ್ ಆಗಿದ್ರಲ್ಲ, ಪಂಕ್ಚರ್ ಎಲ್ಲ ತಗೊಂಡಿವ್ರಿ. ತಗೊಂಡ್ ಆದ್ಕೂಡ್ಲೆ ಅಂದ್ರ ಇದು ನೆಕ್ಸ್ಟ್ ಇಲ್ದ್ರ ಆಗ್ರಾಗ ಹೋಗೈತ್ರಿ. ಆಗ್ರಾ ಹೋಗಾಗಿಲ್ದ್ರ ಹೆಂಗೈತೆ ಹೇಳ್ರಿ, ನೀವು ಹೈವೇಲೆ ಹೊಂಟ್ರಂದ್ರ ನಡುವು ಇಲ್ಲದ್ರ ರಾಜಸ್ಥಾನ ಮಿಂದ ಹಾದು ಹೋಗ್ಬೇಕು. ಇಲ್ಲಾಂದ್ರೆ ಒಂದು ಮತ್ತೊಂದು ರೂಟ್ ಬರ್ತೈತಿ, ಆ ರೂಟ್ ತೊಗೊಂಡ್ರೆ ಅಂದ್ರೆ ಒಂದು ಇನ್ನು ನೂರ ಐವತ್ತು ಕಿಲೋಮೀಟರ್ ಇಲ್ಲದ್ರ ಹೊರಗಿನ ಸುತ್ತಾಕಿ ಹೋಗ್ಬೇಕಾಗೈತಿ. ನಮ್ಮ ದಾದಾ ಏನು ಮಾಡ್ರಿ ಅಂದ್ರೆ ರೀ, ಗಡ್ಬಡಿ ಐತಾರೆ, ಅದ್ರ ಸಲುವಾಗಿ ಇಲ್ಲದ್ರ ನಡುವಿಂದ ಸ್ಟ್ರೇಟ್ ಡೈರೆಕ್ಟ್ ಹೊಡೆದ್ರಿ. ಡೈರೆಕ್ಟ್ ಹೊಡ್ಯಾನ ಮುಂದೆ ಇಲ್ಲದ್ರ ಬಂದ್ರಿ ಆರ್ ಟಿ ಒ ಆಫೀಸರ್ ಹಿಡಿದ್ರಿ. ಇಲ್ಲ ನೋಡ್ತಿಲ್ಲ, ಈಗ ಹಿಂದ್ಗಡೆ ಮ್ಯಾಗ ಬೋರ್ಡ್ ಎಲ್ಲ ಐತೆ ನೋಡ್ರಿ, ಇದು ನೋಡ್ರಿ, ಇದು ಆರ್ ಟಿ ಒ ಆಫೀಸ್ ಐತಿ. ಇಲ್ಲಿ ಹಿಡಿದ್ರಿ ಮತ್ತು ಇಲ್ಲಿ ಕರ್ಕೊಂಬಂದ. ಟೋಟಲ್ ಎಲ್ರ ನಮ್ಮ ಟಿ ಟಿ ಟಿಗೆ ಇಲ್ಲದ್ರ ಇಪ್ಪತ್ತೆಂಟು ಸಾವಿರ ರೂಪಾಯಿ ಫೈನ್ ಬಿತ್ತು. ಒಂದು ಡೇದ ಫೈನ್ ಇಪ್ಪತ್ತೆಂಟು ಸಾವಿರ ರೂಪಾಯಿ ಬಿತ್ತು. ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ರಿ ಪೈಲ್ ಸ್ಟಾರ್ಟಿಂಗ್ ಇಲ್ದ್ರ ಹೇಳ್ರಿ. ಬಂದ ಕೂಡಲೇ ಆ ಕಡೆ ಈ ಕಡೆ ಆ ಕಾಗದ ಈ ಕಾಗದ ಎಲ್ಲ ತಿರ್ಗ್ಯಾಡ್ಸಿರಿ. ಆಮೇಲೆ ಇಲ್ದ್ರ ಇಪ್ಪತ್ತೆಂಟು ಐತು, ಇಪ್ಪತ್ತೆಂಟು ಸಾವಿರ ರೂಪಾಯಿ ಬಿತ್ತು ರೀ ಟೋಟಲ್. ಇಪ್ಪತ್ತೆಂಟು ಸಾವಿರದ ಐದುನೂರ ಎಷ್ಟು ಸಮಥಿಂಗ್ ಬಿತ್ತು. ಅವ ಅದಾದ್ಮೇಲೆ ಇಲ್ಲದ್ರ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಸರ್ ಇಲ್ಲದ್ರ ಆರ್ ಟಿ ಆಫೀಸರ್ ಇದ್ರಲ್ಲಿ ಅವ್ರು ಇಲ್ದ್ರ ಐದು ಸಾವಿರ ರೂಪಾಯಿ ಕಮ್ಮಿ ಮಾಡಿರಿ. ಕಮ್ಮಿ ಮಾಡಿಲ್ದ್ರ ಕಮ್ಮಿ ಮಾಡ್ರು ಮತ್ತು ನಮಗೆ ಭಾಳ ಬಜೆಟ್ ಜಾಸ್ತಿ ಐದ್ರಲ್ಲ, ಅದಕ್ಕೆ ಇಲ್ದ್ರ ಮತ್ತೆ ರಿಕ್ವೆಸ್ಟ್ ಮಾಡ್ಕೊಂಡ್ರಿ. ರಿಕ್ವೆಸ್ಟ್ ಮಾಡ್ಕೊಂಡು ಮತ್ತೆ ಒಂದು ಐದು ಸಾವಿರ ರೂಪಾಯಿ ಕಮ್ಮಿ ಮಾಡಿ ಲಾಸ್ಟ್ಗೆ ಇಲ್ದ್ರೆ ಹದಿನೆಂಟು ಸಾವಿರದ ಐದುನೂರು ರೂಪಾಯಿ ತುಂಬತ್ತಂದ್ರು. ಎಲ್ಲ ಮುಗಿಸಿ ಫೈನಲ್ ಇಲ್ದ್ರೆ ಹದಿನೆಂಟು ಸಾವಿರದ ಐದುನೂರು ರೂಪಾಯಿ ತುಂಬಿದ್ದು ರೀ. ಇನ್ನೂ ಇಲ್ಲದ ರಿಸಿಪ್ಟ್ ಬಂದಿಲ್ಲ. ಅದಕ್ಕೆ ಇಲ್ಲದ್ರ ಎಲ್ಲರೂ ಫುಲ್ ಟೆನ್ಷನ್ದಾಗಿದ್ದರು. ಎಲ್ಲರೂ ಚಾ ಕುಡಿಬೇಕಂತ ಚಾ ಕುಡಿಕೊಂಡು ಈ ಚಾ ಕುಡಿಕೋವು. ಗಾಡಿ ಇಲ್ದ್ರೆ ಇನ್ನೂ ಒಳಗೈತಿ, ಆರ್ ಟಿ ಆಫೀಸ್ದಾಗ ಹಿಡಿದಾರು, ಅದನ್ನ ಬಿಡ್ತಾನೆ ಇದ್ದರು. ಸೊ ಗಾಡಿ ಇಲ್ಲದ್ರ ಹೊರಗೆ ತೊಗೊಂಡ್ರಿ ಆತ. ಆಮೇಲೆ ಇಲ್ದ್ರ ತೊಗೊಂಡ್ರಿ.
ಗೋವಾ ಬರ್ತಾರೆ.
ನೋಡಿಲ್ರಿ ಇವ್ರನ್ನ
ಇವ್ರು ನೋಡಿ ಅವ್ರು ಫೈನ್ ಹಾಕಿದ್ರ.
ಇವ್ರು ಇವ್ರು ನೋಡಿ
ಬಸ್ ನಾನು ಏನ್ ತಪ್ಪು ಮಾಡಿದ್ದೆ ಬ್ರೋ? ಕರ್ನಾಟಕದಿಂದ ಬಂದ ರಾಜಸ್ಥಾನದಲ್ಲಿ ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೇನೆ ಇವ್ರ ಹತ್ರ.
ಬ್ರೋ ಬ್ರೋ ಇವ್ರು ನೋಡ್ಬಿಟ್ಟೆ ಗೋವಾದಿಂದ ಬಂದಾರ ಅಂತೇಳಿ ಇಪ್ಪತ್ತೆಂಟು ಸಾವಿರ ರೂಪಾಯಿ ಫೈನ್ ಹಾಕ್ಯಾರ ಬ್ರೋ.
ರಾಜಸ್ಥಾನದಲ್ಲಿ ಈ ತರ ಇಲ್ಲಿಗಲ್ ಕ್ಯಾಂಪ್ಸ್ ನಡೀತಾ ಇದೆ.
ಅಲ್ಲೊಬ್ರು ಬಂದ್ರು ನೋಡಿ ಗೋವಾದಿಂದ.
ಸೊ ನೋಡ್ಕೊಂಡು ಇದು ಮಾಡ್ತಾ ಇರಿ, ಮತ್ತೆ ಪರ್ಮಿಟ್ ತೆಗಿಸ್ತಾ
ಅಲ್ಲಿ ಅಲ್ಲಿ ಅಲ್ಲಿ
ನೋಡಿಲ್ರಿ.
ಇರಿ. ಪರ್ಮಿಟ್ ತೆಗಿಸ್ಲಿಲ್ಲ ಅಂದ್ರೆ ನಮ್ ತರನೇ
ಯಪ್ಪು, ಅಲ್ಲಿಬ್ರು ಬಂದ್ರು.
ನಮ್ ನಮ್
ನಲ್ವತ್ತು ಸಾವಿರ ಫೈನ್ ಕಟ್ಬೇಕಾಗತ್ತೆ.
ನಮ್ ಡಾನ್ ಅಲ್ಲಿ ಬರ್ತೈತಿ ನೋಡಿ, ನಮ್ ಗ್ಯಾಂಗ್ಸ್ಟರ್ ಡಾನ್ ಅಲ್ಲಿದೆ ನೋಡಿ.
ಏ ನನ್ನ ಥರ ಇಲ್ಲ.
ಅವ್ರು ನೋಡಿ ಇವ್ರು ಜಾಸ್ತಿ ಹಾಕಿದ್ ಕರೆ.
ಟೋಟಲ್ ನಾಲ್ಕು ಸಾವಿರ ಇಲ್ರಿ. ಟೋಟಲ್ ಟಿ ಪಿ ಅನ್ ಫೈನ್ ಬಿದ್ದೈತಿ ನೋಡ್ರಿ. ಫೈನ್ ಅಂದ್ರೆ ಹದಿನೆಂಟು ಸಾವಿರದ ಐದುನೂರು ರೂಪಾಯಿ ಬಿದ್ದೈತ್ರಿ ಟೋಟಲ್ ಫೈನ್. ಇರ್ಲಿ ತಗೋರಿ, ನಡೆಯೋದ ಒಂದು ಎಕ್ಸ್ಪೀರಿಯನ್ಸ್ ಐತ್ರಿ ಇದು ಕೂಡ. ಮತ್ತಿಲ್ರಿ ಎಲ್ಲರೂ ಗುದ್ದಾಡಿದ್ವಿ ರೀ. ಆರು ಫೋನ್ ಹಚ್ಚಿ ಇವ್ರ ಫೋನ್ ಹಚ್ಚಿ ಇಲ್ಲಿ ಎಮ್ ಎಲ್ ಎ ತಕ ಎಲ್ಲ ಇನ್ಫ್ಲೂಯೆನ್ಸ್ ತೆಗೆದು ಅಕ್ಕವೇ ಇಲ್ಲಿ ಅಕ್ಕಗಳು ಅಣ್ಣಗಳು ಎಲ್ಲರೂ ಸಪೋರ್ಟ್ ಮಾಡ್ರು.
ಇವರು ಎ ಬಿ ಎಫ್
ಇಲ್ಲಿ ಇವರೆಲ್ಲ ಎಲ್ಲ ಕೆಲ ಎಲ್ಲ ಕೆಲಸ ಸಪೋರ್ಟ್ ಮಾಡಿರಿ.
ಇದು ಪ್ರೈಮ್ ಮಿನಿಸ್ಟರ್ ಹಳೆ.
ಅದನ್ನ ಯಾನ ಇದ್ದಳ್ರಿ, ಯಾರು ಭೀ ಯಾನ್ ಇನ್ಫ್ಲೂಯೆನ್ಸ್ ಏನ್ ಮಾಡಿಲ್ರಿ.
ನಮ್ ಗಾಡಿ ಹೊರ ಬಂತು ತೋರ್ಸು.
ರೊಕ್ಕ ತುಂಬ ತುಂಬ ಅನ್ಕೊಡ್ರು. ಈಗ ಇಲ್ದ್ರ ಟೈಮ್ ಏಳು ಗಂಟೆ ಐತ್ರಿ. ಈಗ ಇಲ್ದ್ರ ನಮ್ದು ಆರ್ ಟಿ ಆಫೀಸರ್ ಇಲ್ದ್ರ ಗಾಡಿ ಬಿಟ್ರಿ, ಗಾಡಿ ಹೊರಗೆ ತೊಗೊಂಬಂದು ಇನ್ನು ಇಲ್ಲೇ ಸ್ಟೇ ಮಾಡಿರತ್ತ. ಸ್ಟೇ ಮಾಡಿಲ್ಲದ್ರ ನಾಳೆ ತಿರ್ಗ್ಯಾಡ್ರಿ. ಇನ್ನು ಉಳ್ಕೆದ ಪ್ಲೇಸ್ಗಳು ಪ್ಲೇಸ್ಗಳೆಲ್ಲ ಇಲ್ಲದ್ರ ನಾಳೆ ತಿರ್ಗ್ಯಾಡ್ರಿ. ಯಾಕಂದ್ರೆ ಇನ್ನಷ್ಟು ಟೈಮ್ ಆಯಿತು. ಇವತ್ತು ಆಗ್ರಾ ತಿರ್ಗಾಡ್ಬೇಕು ಅಂತ ಪ್ಲ್ಯಾನ್ ಇತ್ತು. ಪ್ಲ್ಯಾನ್ ಎಲ್ಲ ಯಾವ ಥರ ಥಿಂಕ್ ಮಾಡಿರ್ತಾವ ಆ ಥರ ಆಗೋಲ್ಲ. ಏನಾರ ಬೇರೆ ಬೇರೆ ಚಾಲೆಂಜಸ್ ಬರ್ತಾವು. ಇದೊಂದು ಎಕ್ಸ್ಪೀರಿಯನ್ಸ್ ಅಂತ ತಿಳ್ಕೊಂಡು ಮುಂದೆ ಇರತ್ತೆ. ಇಲ್ರಿ, ನಮ್ಗೆ ಯಾರೋ ಒಂದು ನುಕ್ಸಾನ್ ಆದಂಗಾಯ್ತು. ನಡೆಯೋದಾಯ್ತು. ಟೂರ್ ಆ್ಯಂಡ್ ಟ್ರಾವೆಲ್ಸ್ ತೆಗ್ದ ಇಂಥದ್ದೆಲ್ಲ ನುಕ್ಸಾನ್ ಬರೋವನ ಇರ್ತಾವ ಬೈ. ಎಟ್ಟು ಉಳ್ದೈತಿ ಇಲ್ಲಿ ನೋಡಿಲ್ಲ ಎಟ್ಟಾಗಿರು ಇಪ್ಪತ್ತ್ಮೂರು ಸಾವಿರದ ಎರಡು ನೂರ ಎಂಬತ್ತೈದು ರೂಪಾಯಿ ಆಗಿದ್ದಾರೆ ರೀ.
ಇಪ್ಪತ್ಮೂರು ಸಾವಿರ.
ಟೋಟಲ್ ನಮ್ಮ ಕಡೆ ಇಸ್ಕೊಂಡಾರು ಹದಿನೆಂಟು ಸಾವಿರದ ಐದುನೂರು ರೂಪಾಯಿ.
ಆರ್ ಟಿ ಐದು ಸಾವಿರ ರೂಪಾಯಿ ಕಟ್ಟ್ಯಾನಂತ.
ಆರ್ ಟಿ ಈ ಥರ ಮತ್ತು ಆರ್ ಟಿ ಒ ಸರ್ ಒಬ್ಬರು ಹೆಲ್ಪ್ ಮಾಡ್ರಿ ನಮ್ಗೆ. ಏನು ಮಾಡ್ಯಾಳ್ರಿ ನೀವ್ರಲ್ದ ನಿಮ್ಗೆ ಎಲ್ಲರ ಭಾಳ ಅಮೌಂಟ್ ಅನ್ಸ್ಕತ್ತಿದ ನಾ ಪತ್ತರಿಂದ ಐದು ಸಾವಿರ ರೂಪಾಯಿ ಕೊಡ್ತಾ ಅಂತ ಹೇಳ್ರಿ. ಆರ್ ಟಿ ಒ ಆಫೀಸರ್ ಇಲ್ದ ನಮ್ಗೆ ಐದು ಸಾವಿರ ರೂಪಾಯಿ ಕೊಟ್ಟು ತುಂಬ ಕಳ್ಸ್ಯಾರ. ಅವ್ರ ಹತ್ರ ಮದತ್ ಮಾಡ್ರಿ ಮತ್ತೆ ಚಲೋ ಆಯ್ತು. ಮತ್ತೆ ಇಷ್ಟು ಇದ್ರ ನಂಗೆ ಆಯ್ತು ಚಲೋ ಇದ್ರು. ಗಾಡಿ ಸ್ಕಿ ನಾ ಎಲ್ಲಿ ಭಾಳ ಕಡೆ ಅಂಜನ್ರಿ ನಿನ್ನ ಗಾಡಿ ಎಲ್ಲರ ಯಾರು ಆದತ್ತು ಮಾಡಿತ್ತು. ಮೊನ್ನೆ ಅಲ್ದ್ರ ಹನ್ನೆರಡು ಲಕ್ಷ ಕೊಟ್ಟು ಗಾಡಿ ತಂದಿದ್ದಿ, ಎಲ್ಲರ ಗಾಡಿ ಸೀಸ್ ಆದತ್ತು ಅದೊಂದು ಭಾಳ ಅಂದ್ರೆ ಭಾಳ ಅಂಜನು. ಆದ್ರೆ ಹಾಗೆಲ್ಲ ಏನು ಆಗಲಿಲ್ಲ, ಗಾಡಿ ಹೊರಗೆ ಬತ್ತು. ಅದಾಯ್ತು, ರೊಕ್ಕ ಹೋಗ್ಲಿ ಬಿಡ್ರಿ, ಏನು ಹದಿನೆಂಟು ಸಾವಿರ ರೂಪಾಯಿ ರೊಕ್ಕ ಹೋಗಿದ್ದಾವೆ ಹೋಗ್ಲಿ, ಖರೆ ಗಾಡಿ ಏನು ಹೊರಗೆ ಬತ್ತಲೆ ಅದು ಚಲೋ ಐತಿ. ಯಾಕಂದ್ರೆ ಟೂರಿಗೆ ಬಂದವ್ರಿ ಇಪ್ಪತ್ತು ಜನ ಪ್ಯಾಸೆಂಜರ್ ಇದ್ದಾರು, ಅವ್ರ ರೆಸ್ಪಾನ್ಸಿಬಿಲಿಟಿ ನಮ್ಮ ಮೇಲೆ ಇರ್ತೈತಿ. ಪಕ್ಕಡ ಅಂಜಿಗೆ ಬಂದು ದಾದಾಸ್ಕು ನಾನು ಹೇಳೋದಿಲ್ಲ ರೀ, ಭಾಳ ಕಡೆ ರಾಡ ನಡ್ದೈತೆ. ಟೆನ್ಷನ್ ಎಲ್ಲ ಹೈಪರ್ ಫುಲ್ ದಾದಾ ನಾವು ಎಲ್ಲನ ಪಾಕಟ್ ಆಗೈತ್ರಿ. ಒಂದು ಎರಡು ತಾಸು ಈಗ ಆ ಕಡೆ ಮ್ಯಾಗ ಹೋಗೋ ತೆಳಗೆ ಓಡು, ಇದು ಆರ್ ಟಿ ಆಫೀಸ್ ರೀ. ಮ್ಯಾಗ ಹೋಗೋದು ಕೆಳಗೆ ಬರೋದು, ಮ್ಯಾಗ ಹೋಗೋದು ಕೆಳಗೆ ಬರೋದು ಅಂತ ಪೂರಾ ಎಲ್ಲಕ್ಕೆಲ್ಲ ಓಡ್ಸಾಡ್ಸ್ಕತ್ರಿ ಕೆಟ್ಟ ಕಾಗದಗಳಿಗೆಲ್ಲ. ಈಗ ಎಲ್ಲ ಮುಗೀತು. ಏನಿಲ್ಲದ್ರ ಫೋನ್ ಅದ್ರ ಈಗ ಇಲ್ದ್ರೆ ಇಲ್ಲಿ ನೋಡಿಲ್ರಿ, ಇದು ಟಿ ಟಿ ಪಿ ತುಂಬಿದ್ರಲ್ಲ ಅದ್ರದ್ದು ಇದನ್ನ ಪೆನಾಲ್ಟಿ ತುಂಬಿದ್ರಲ್ಲ ಆ ಥರದ್ದು ಐತಿ ಹದಿನೆಂಟು ಸಾವಿರದ ಐದುನೂರು ರೂಪಾಯಿ. ಇಲ್ಲಿ ನೋಡಿಲ್ರಿ, ಏನು ಹೇಳ್ರಿ, State Transport and Road Safety Department ಅಂತ ಹಾಕಿದರು. ಧೋಲ್ಪುರ್ ರೀ, ಇದು ಊರೆಲ್ಲ ಧೋಲ್ಪುರ್ ಐತಿ. ಇದು ನೋಡಿ, vehicle class receive from receipt, vehicle number, Vahan transaction I D number ಎಲ್ಲಕ್ಕೆಲ್ಲ ಇದು ಮಾಡಿದ್ದಾರೆ ರೀ.
ಎಟ್ಟು ಹೇಳ್ರಿ ಟ್ಯಾಕ್ಸ್ ಒಟ್ಟು ಎಟ್ಟೈತಿ ರೀ ಅದ? ಟ್ಯಾಕ್ಸ್ ಇಲ್ದ್ರ ನಾಲ್ಕು ಸಾವಿರದ ಐದುನೂರು ರೂಪಾಯಿ ಅಷ್ಟೇ ಐತ್ರಿ. ಖರೆ ಇಲ್ಲದ್ರ ನಮ್ಮ ಕಡೆ ಹದಿನೆಂಟು ಸಾವಿರದ ಐದುನೂರು ರೂಪಾಯಿ ತೊಗೊಂಡ್ರಿ ನೋಡ್ರಿ. ಗ್ರ್ಯಾಂಡ್ ಟೋಟಲ್ ಅದೊಂದು ಇಪ್ಪತ್ತ್ ಮೂರು ಸಾವಿರದ ಎರಡು ನೂರ ಎಂಬತ್ತೈದು ರೂಪಾಯಿ ಮಾಡಿದಾರೆ. ಅಷ್ಟು ತೊಗೊಲಿಲ್ಲ, ಚಲೋ ಐತೆ. ಮತ್ತು ಭಾಳ ಆನ್ಲೈನ್ ಪೇಮೆಂಟ್ ಕ್ಯಾಶ್ ತೊಗೊಂಡರು, ಆನ್ಲೈನ್ ಪೇಮೆಂಟ್ ಅಂತ ಹಾಕಿದರು. ಇಲ್ಲಿ ನೋಡಿಲ್ರಿ ಎಲ್ಲ ನಾವು ನಾ ಬಾ ಕಟ್ಟಿದ್ರಿ ಎಲ್ಲಾಗೆಲ್ಲ ರಾಡ ಬಾ ಕಟ್ಟಿದ್ರು ಹೊರಗೆಲ್ಲ. ನೀವೆಲ್ಲ ಟಿ ಪಿದವ್ರು ಇದ್ರೆ ತೊಗೊಂಡು ವಿಡಿಯೋ ನೋಡಕತ್ರಿ ಅಂದ್ರೆ ಬೈ ನೋಡ್ರಿ, ಟಿ ಟಿದವ್ರು ಇದ್ರ ಅಂದ್ರೆ ನೀವೆಲ್ಲರ ವಿಡಿಯೋ ನೋಡಕತ್ರಿ. ಎಲ್ಲ ಬರೋರ್ತಾರೆ ಹೊರಗಂದ್ರೆ ಈ ಥರ ತಕೊಂಡು ಬರ್ರಿ ಎಲ್ಲಕ್ಕೆಲ್ಲ. ನಾವ್ರೆಲ್ರ ಆ ಪ್ಲ್ಯಾನ್ ಎಲ್ಲ ಆಗಿತ್ತು, ನಂಗೂ ತಲೆ ಬಂದಿಲ್ಲ ರೀ, ಅನ್ನ ತಲೆ ಬಂದಿಲ್ಲ. ಹಂಗೆ ಅನ್ನ ಸ್ಟೇಟ್ ಹೊಡೆದ ಪದ್ದ ಸರಿ ಗೊತ್ತಾಗಿತ್ತು. ಆ ಥರ ಇರಲಿ ಎಲ್ಲ ನಡೆಯೋದ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂತ ತಿಳ್ಕೊಂಡ್ರಿ. ಹ್ಞೂ ರೀ. ಅದ ಎಲ್ಲಣ್ಣ ಗಾಡಿ ಹೊರಗೆ ಬಿಟ್ರೆ ಅದು ಮೇನ್ ಇಂಪಾರ್ಟೆಂಟ್ ಐತ್ರಿ. ನಾ ಗಾಡಿ ಒಮ್ಗೆಲ್ಲ ಹೆಂಗೆ ಹೇಳ್ರಿ, ಅಲ್ಲಿ ಮೇ ಈ ಕಡೆ ಸಿಟಿದಾಗ ಹಿಡಿದ್ರಿ, ಹಿಡಿದಿಲ್ದ್ರ ಏನಂದ್ರೆ ಹೇಳ್ರಿ, ಗಾಡಿ ಇಲ್ದಿದ್ರ R T O officer R T O ಗಾಡಿ ಇತ್ತು ರೀ, ಅವ್ರ ಮುಂದೆ ಹೊಡ್ಕೊತ ಹೊಂಟ್ರಿ. ನಮ್ಮ ಗಾಡಿ ಒಬ್ಬರು ಕುಣ್ಸಿರಿ ಪೊಲೀಸರು, ಅವ್ರು ಇಲ್ಕ ತೊಗೊಂಡು ಬಂದು ಇಲ್ಲಿ ಬಂದರು. ಅವ್ರು ಅವ್ರ ಗಾಡಿ ಹೊರಗೆ ನಿಂತ್ರಿ, ನಮ್ಮ ಗಾಡಿ ಇಲ್ದ್ರ ಒಳಗೆ ಹೊಡಿಯತ್ರಿ. ನಾ ಫುಲ್ ಯಾಕಂದ್ರೆ ಗಾಡಿ ಇಲ್ಲದ್ರಿ ನ್ಯಾನ್ ಸೀಸ್ ಮಾಡ್ತಾರೆ ಯಾನ ಹಂಗೆ ಆಯಿತು. ಆದ್ರೆ ಯಾನ್ ಹದ್ರ ಏನಾಗಲಿಲ್ಲ, ಹೊರಗೆ ಬತ್ ಗಾಡಿ. ದಾದ ಇಲ್ಲದ್ರೆ ಯಾರು ಮಾತ್ರ ಕರೋರ್ ಬಿಡ. ಭಾಳ ಕಟ್ಟಿದ್ರಿ ಹೊರಗೆ ಬರೋದ ತಿರ್ಗಾಡೋದ. ಆಗ್ರಾ ಮಥುರಾ ರೀ ಮತ್ತು ಪ್ರೇಮ್ ಮಂದಿರ ನೋಡ್ಬೇಕಂತ ಪ್ಲ್ಯಾನ್ ಇತ್ತು, ಕೃಷ್ಣ ಮಂದಿರ ಎಲ್ಲ ಅದಷ್ಟು ಆಗಲಿಲ್ಲ. ಈಗ ಇಲ್ದ್ರ ಇಲ್ಲಿ ಹಾಲ್ಟ್ ಮಾಡೋದೈತ್ರಿ ಒಂದು ಕಡೆ ನೋಡ್ರಿ ಆತ, ಎಲ್ಲರ ಒಂದು ಚಲೋ ಅಂತ ಜಾಗ ನೋಡಿ ಹಾಲ್ಟ್ ಮಾಡ್ರಿ. ಎಲ್ಲರೂ ಬೆಳಿಗ್ಗೆಯಿಂದ ಏನ ತಿಂದಿಲ್ರಿ ಪಾಪ ನಮ್ಮ ಸಲುವಾಗಿ ಎಲ್ಲಾಗೆಲ್ಲ. ಪಾಪ ನಮ್ಮ ಪ್ಯಾಸೆಂಜರ್ಗಳು ಭೀ ತಕರಾರು ಐತನ ಆಯಿತು, ಪ್ರಾಬ್ಲಮ್ ಆಯಿತು. ಆದ್ರೆ ಎಲ್ಲರೂ ಭಾಳ ಚಲೋ ಅದಾವ್ರು, ಎಲ್ಲರೂ ಕೋಪ್ರೇಟ್ ಮಾಡಿರಿ. ಏನು ಅವ್ರು ಸಾಥ್ ಅಂದ್ರೆ ನಾವು ನಿಮ್ಮ ಜೊತೆ ಸಾಥ್ ಅದಾವು, ಏನ್ ಭೀ ಬರಲಿ ಫೇಸ್ ಮಾಡ್ರಿ ಅಂತ ಎಲ್ಲರೂ ಸಪೋರ್ಟ್ ಮಾಡ್ರು. ಭಾಳ ರೀ ಖುಷಿ ಆಯ್ತು ಅದೊಂದು ರೀ. ಏನಂದ್ರೆ ಬಂದವ್ರು ಪ್ಯಾಸೆಂಜರ್ ಭೀ ಸಪೋರ್ಟ್ ಮಾಡ್ತಾರ್ರಿ, ಇರಲಿ ನಾವ್ರಿದ್ದಾವ ಸಾಥ್ ಅದೊಂದು. ನಮ್ಮ ಕರ್ನಾಟಕದ ಮಂದಿ ಹಂಗೆ ಐತ್ರಿ ಬಾರಿ. ಧೋಲ್ಪುರ್ ಢೋಲ್ಪುರ್ ಢೋಲ್ಪುರ್ ಹಾಂ ಢೋಲ್ ಏನಾಯ್ತಣ್ಣ?